ಅಂಬೇಡ್ಕರ್ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತು ಈಗಾಗಲೇ ಎಲ್ಲರೂ ಮಾತಾಡಿದ್ರು. ಆಲ್ಮೋಸ್ಟ್ ಆಲ್ ಅಂಬೇಡ್ಕರ್ ಅವರ ಬಗ್ಗೆ ಜಗತ್ತಿನವರಾಗಲಿ, ಅವರಾಗಲಿ, ಅಣ್ಣಾರವರು ಕೂಡ ಮುಗಿಸಿದ್ದಾರೆ. ಏನು 1891 ಏಪ್ರಿಲ್ 14ರಂದು ಡಾಕ್ಟರ್ ಬಾಬಾ ಸಾಹೇಬರು ಏನು ಈ ದೇಶದಲ್ಲಿ ಜನಿಸ್ತಾರೆ, ಅವರು ಜನಿಸಿದಾಗಲಿಂದ ಹಿಡಿದು ಬಾಲ್ಯದ ಅಸ್ಪೃಶ್ಯತೆಯ ಮಕ್ಕಳಿಗಾಗಲಿ ಇದು ಯಾವುದು ಆಗಬಾರದು. ಈ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಸಮಾನತೆ ಬೇಕು, ಪ್ರತಿಯೊಬ್ಬರಿಗೂ ಕೂಡ ಶಿಕ್ಷಣ ಬೇಕು, ಪ್ರತಿಯೊಬ್ಬರಿಗೂ ಕೂಡ ಸ್ವಾತಂತ್ರ್ಯದಿಂದ ಬದುಕ್ತಕ್ಕಂಥ ಹಕ್ಕು ಬೇಕು ಅಂತಕ್ಕಂಥದ್ದನ್ನ ಛಲವನ್ನ ಅಂಬೇಡ್ಕರ್ ಅವರು ಇಟ್ಟುಕೊಂಡು ಪ್ರತಿಯೊಬ್ಬರನ್ನ ಮೇಲ್ ತರ್ತಕ್ಕಂಥ ಕೆಲಸ ಮಾಡಲಿಕ್ಕೆ ಸಾಕಷ್ಟು ತಮ್ಮ ಜೀವನದುದ್ದಕ್ಕೂ ಈ ದೇಶಕ್ಕೆ, ಈ ದೇಶದಲ್ಲಿರ್ತಕ್ಕಂಥ ದಲಿತರಿಗೆ, ಹಿಂದುಳಿದ ವರ್ಗದವರಿಗೆ, ಅಸ್ಪೃಶ್ಯರಿಗೆ ಇವತ್ತು ಸ್ವಾತಂತ್ರ್ಯವಾಗಿ ಬದುಕಬೇಕು ಅಂತಂದ್ರೆ ಅಂಬೇಡ್ಕರ್ ಅವರು ತಮ್ಮನ್ನ ತಾವು ಸುಟ್ಕೊಂಡು ಈ ದೇಶಕ್ಕೆ ಸಂವಿಧಾನವನ್ನ ಬರೆಯೋದ್ರ ಮೂಲಕ ಸಮಾನತೆಯ ಹಕ್ಕನ್ನ, ಸ್ವಾತಂತ್ರ್ಯದ ಹಕ್ಕನ್ನ, ಶಿಕ್ಷಣದ ಹಕ್ಕನ್ನ, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕನ್ನ ಇವತ್ತು ನಮಗೆ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳ್ತಾರೆ, ಮೈ ಮೇಲೆ ಹರಕು ಬಟ್ಟೆ ಇದ್ದರೂ ಕೂಡ ಪ್ರತಿಯೊಬ್ಬರ ಕೈಯಲ್ಲಿ ಒಂದು ಪುಸ್ತಕ ಇರಲಿ ಎನ್ನುವಂತ ಮಾತನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಅದರಂತೆ ಇವತ್ತು ಮಹಿಳೆಯರಿಗೂ ಕೂಡ ಸಮಾನತೆಯನ್ನು ಕೊಟ್ಟಿರೋದು, ಮಹಿಳೆಯರಿಗೂ ಕೂಡ ಸಮಾನ ಉದ್ಯೋಗವನ್ನು ಕೊಟ್ಟಿರುವುದು, ಹಿಂದುಳಿದ ವರ್ಗದವರಿಗೂ ಕೂಡ ಈ ದೇಶದ ಅತ್ಯುನ್ನತ ಪದವಿಗಳನ್ನ ಪಡೆಯುವಂತ ಅವಕಾಶವನ್ನ ಕಲ್ಪಿಸಿರುವುದು ಇವತ್ತು ರಾಜಕೀಯ ರಂಗದಲ್ಲಿರಲಿ, ಇವತ್ತು ಸರ್ಕಾರಿ ವೃತ್ತಿ ನೌಕರಿ ಪಡೆಯೋದ್ರಲ್ಲಿ ಇರ್ಬೋದು, ಎಲ್ಲಾ ವೃತ್ತಿ ರಂಗದಲ್ಲಿಯೂ ಕೂಡ ಎಲ್ಲರೂ ಆ ಒಂದು ಸಮಾನತೆಯ ಮೂಲಕ ಇವತ್ತು ಎಲ್ಲಾ ಪದವಿಗಳನ್ನ ನಾವು ಮುಟ್ಟಬಹುದು ಅನ್ನೋದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ. ಈ ದೇಶದಲ್ಲಿ ಮುಸಲ್ಮಾನರಿಗೆ ಪವಿತ್ರವಾದ ಗ್ರಂಥ ಅಂದ್ರೆ ಅದು ಕುರಾನ. ಅದೇ ರೀತಿ ಕ್ರಿಶ್ಚಿಯನ್ರಿಗೆ ಪವಿತ್ರವಾದ ಗ್ರಂಥ ಅಂದ್ರೆ ಅದು ಬೈಬಲ್. ಹಿಂದೂಗಳಿಗೆ ಪವಿತ್ರವಾದ ಗ್ರಂಥ ಅಂದ್ರೆ ಅದು ಭಗವದ್ಗೀತೆ. ಇಡೀ ದೇಶಕ್ಕೆ ಪವಿತ್ರವಾದ ಗ್ರಂಥ ಅಂದ್ರೆ ಅದು ಭಾರತ ದೇಶದ ಸಂವಿಧಾನ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸಮಸ್ತ ನಾಗರಿಕರಿಗೆ ಮತ್ತೊಮ್ಮೆ ಅಂಬೇಡ್ಕರ್ ಅವರ 134ನೇ ಜಯಂತಿಯ ಆರ್ಥಿಕ ಶುಭಾಶಯಗಳನ್ನ ತಿಳಿಸುತ್ತಾ, ನನ್ನನ್ನ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ರಿಗೂ ವಂದಿಸಿ ನನ್ನ ಒಂದೆರಡು ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಮತ್ತು ಈ ಒಂದು ಭಾರತ ದೇಶದ ಸಂವಿಧಾನದ ಬಗ್ಗೆ ಸವಿಸ್ತಾರವಾಗಿ ಹೇಳಿದ ಗೌರಾಜ್ ಅವರಿಗೆ ತುಂಬ ಧನ್ಯವಾದಗಳು. ಅದೇ ರೀತಿಯಾಗಿ ಈ ಒಂದು.